ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಹತ್ರ ಸೂರ್ಯ ಹೇಳ್ತಾನೆ, ನಿನ್ನ ಸತ್ಯ ಏನು ಅಂತ ನಾನು ತಿಳಿದೇ ಬಿಡಿಯೋದಿಲ್ಲ, ನಿನ್ನ ಒಳಗಿನ ಗುಟ್ಟು, ನೀನು ಯಾರು ಅನ್ನೋದನ್ನೆಲ್ಲ ನಾನು ತಿಳಿದೇ ತಿಳಿತೀನಿ, ಇದು ನಾನು ನಿನಗೆ ಮಾಡ್ತಿರೋ ಚಾಲೆಂಜ್ ಅಂತ ಸೂರ್ಯ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಈ ಕಡೆ ಶಾಂತಿ ಮತ್ತು ರಂಗನಾಥ್ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಾ ರಂಗನಾಥ್ ಶಾಂತಿ ಹತ್ರ ಹೇಳ್ತಾನೆ, ಶಾಂತಿ ನೀನು ಒಳಗಡೆ ಹೋಗು, ನಾನಿಲ್ಲೇ ಕೇಶವನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಮೊದಲೇ ಸುಸ್ತಾಗಿದ್ದೀರಾ, ಯಾಕೆ ಇವಾಗ ಬನ್ನಿ ಒಳಗೆ ಹೋಗೋಣ ಅಂತ ಹೇಳಿದಾಗ, ನೋಡು ಶಾಂತಿ ನೀನು ಹೋಗು, ನಾನು ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಸರಿನಪ್ಪ ಅಂತ ಹೇಳಿ ಒಳಗಡೆ ಬರ್ತಾಳೆ. ಒಳಗಡೆ ಬರ್ತಿದ್ದಾಗ ಕ್ರಿಶ್ ಸೋಫಾದ ಮೇಲೆ ಕಾಲ್ ಮೇಲೆ ಕಾಲು ಹಾಕಿ ಕೂತ್ಕೊಂಡಿರ್ತಾಳೆ. ಅದನ್ನು ನೋಡಿ ಶಾಂತಿಗೆ ಶಾಕ್ ಆಗಿ ಎಲ್ಲಿ ಹಾಳಾದ ಹೋದ್ಲಪ್ಪ ಇವಳು, ಏ ರೋಹಿಣಿ ಅಂತ ಕರೀತಾಳೆ. ಆಗ ರೋಹಿಣಿ ಓಡ್ ಬರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏಯ್ ಇವರೆಲ್ಲ ಹಾಳಾದವರು ಇನ್ನೂ ಮನೆ ಬಿಟ್ಟು ಹೋಗಿಲ್ವೇನೆ, ನೀನು ಹೇಳಿರೋದೇನೋ ಮಾಡಿರೋದೇನೋ ಅಂತ ಹೇಳಿದಾಗ ರೋಹಿಣಿ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಅತ್ತೆ ಅಂತ ಹೇಳ್ತಿದ್ಯಾ, ಇವ್ರನ್ನ ಇನ್ನೂ ಓಡಿಸೋದಿಕ್ಕಾಗ್ಲಿಲ್ವ ನಿನ್ನ ಹತ್ರ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಪ್ಲ್ಯಾನ್ ಮಾಡಿದ್ದೆ ಅತ್ತೆ, ಆದರೆ ಅಷ್ಟರಲ್ಲಿ ಸೂರ್ಯ ಬಂದ್ಬಿಟ್ರು ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಏ ಗುಂಗ್ರಿ, ಇಬ್ಬರನ್ನು ಕಿವಿ ಹಿಡಿದು ಬೀದಿಗೆ ಬಿಸಾಕೋತಾನೆ ನೋಡೆ, ಅವನ ದಿಮಾಕ್ನ ಹೇಗೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ನನ್ನ ಮನೇಲಿ ಕೂತಿದ್ದಾನೆ ಅಂತ ನೋಡು ಅಂತ ಶಾಂತಿ ಹೇಳ್ತಾಳೆ. ಇವನಿಗೆ ಏನು ಮಾಡ್ತೀನಿ ಅಂತ ನೋಡ್ತಿರು ಈಗ ಅಂತ ಹೇಳಿದಾಗ ರೋಹಿಣಿ ಪಾಪ ಅತ್ತೆ ಚಿಕ್ಕ ಹುಡ್ಗ ಅಂತ ಹೇಳ್ತಾಳೆ. ಆಗ ಶಾಂತಿ, ಆ ಚಿಕ್ಕ ಹುಡ್ಗನ ಮಾಡ್ತೀನಿರು ಅಂತ ಅವನ ಹತ್ರ ಹೋಗಿ, ಏಯ್ ನಿನಗೆ ಕಿ ಕಣ್ಣು ಕಾಣಿಸಲ್ಲ ಸರಿ, ಕಿವಿನೂ ಕೇಳಿಸೋದಿಲ್ವೇನು ಅಂತ ಕೇಳ್ತಾಳೆ. ಆಗ ಕ್ರಿಶ್ ನೀವು ಯಾರು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹಾಂ ನಾನಾ ವಿಶ್ವಸುಂದರಿ, ಮೊದಲು ಕಾಲನ್ನು ಕೆಳಗಡೆ ಇಳಿಸು ಅಂತ ಹೇಳಿದಾಗ ಕ್ರಿಶ್ ಅಜ್ಜಿ ಅಜ್ಜಿ ಅಂತ ಕರೀತಾನೆ. ಆಗ ಶಾಂತಿ ಹೇಳ್ತಾಳೆ, ಊರು ಗೊತ್ತಿಲ್ಲ ಹೆತ್ತವ್ರು ಗೊತ್ತಿಲ್ಲ, ಆದರೆ ನನ್ನ ಮನೆಗೆ ಬಂದು ಹೇಗೆ ಮಜಾ ಮಾಡ್ತಿದ್ದಾನೆ ನೋಡು, ಏನು ಮಾಡೋದು ಇವನನ್ನು ಬೆಳೆಸಿರೋ ರೀತಿ ಅಂಥದ್ದು, ಅಪ್ಪ ಅಮ್ಮ ಇದ್ದಿದ್ದಿದ್ರೆ ಇನ್ನೊಬ್ರು ಮನೆಗೆ ಬಂದಾಗ ಹೇಗೆ ನಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿರೋರು ಅಂತ ಹೇಳ್ತಿರುವಾಗ ಅದೇ ಸಮಯಕ್ಕೆ ರೋಹಿಣಿ ಅಮ್ಮ ಅಲ್ಲಿಗೆ ಬಂದು ಕ್ರಿಶ್ ಏನಾಯ್ತಪ್ಪ ಅಂತ ಕೇಳ್ತಾರೆ. ಆಗ ಕ್ರಿಶ್ ಹೇಳ್ತಾನೆ, ಈ ವಿಶ್ವಸುಂದರಿ ಯಾರೋ ನನ್ನನ್ನು ಬೈತಿದ್ದಾರೆ ನೋಡು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಮನೋಜ್ ಮನೆಗೆ ಬರ್ತಾನೆ. ಬಂದು ಹೇಳ್ತಾನೆ, ಏನಮ್ಮ ಏನು ಗಲಾಟೆ ಮಾಡ್ತಿದ್ಯಾ, ನಿನ್ನ ಗಲಾಟೆ ಮಾಡ್ತಾ ಇರೋದು ರೋಡ್ ಕೇಳಿಸ್ತಿದೆ ಅಂತ ಮನೋಜ್ ಅಮ್ಮನಿಗೆ ಬೈತಾ ಬರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಈ ಹುಡುಗ ಎಷ್ಟು ದಿಮಾಕಲ್ಲಿ ಕೂತಿದ್ದಾನಂತ ನೋಡು ಅಮ್ಮ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಪಾಪ ಪುಟ್ಟ ಹುಡುಗ ಅಮ್ಮ, ಅವನಿಗೆ ಯಾಕೆ ಆ ಥರ ಎಲ್ಲ ಹೇಳ್ತಿದ್ಯಾ ಅಂತ ಮನೋಜ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಪುಟ್ಟ ಹುಡುಗ ಅಂದರೆ ಪುಟ್ಟದಾಗೆ ಇರಬೇಕು, ಸುಮ್ಮನೆ ಕೂತ್ಕೊಳ್ಳೋದಿಕ್ಕಾಗೋದಿಲ್ವಾ ಅಂತ ಹೇಳ್ತಾಳೆ. ಎಲ್ಲ ಆ ಹೂಕಟ್ಟು ಮೀನಾ ಇದ್ದಾಳಲ್ಲ ಅವಳದ್ದೇ ದೌಲತ್ತು ಅಂತ ಶಾಂತಿ ಹೇಳಿದಾಗ ಕ್ರಿಶ್ ಹೇಳ್ತಾನೆ, ಹೆಲೋ ಮೇಡಮ್ ವಿಶ್ವಸುಂದರಿ ಅವರೇ, ನನ್ನನ್ನು ಇಲ್ಲಿ ಕುಳಿಸಿದ್ದು ಮೀನಾ ಆಂಟಿ ಅಲ್ಲ ರೋಹಿಣಿ ಅಂತ ಹೇಳೋದಕ್ಕೆ ಹೋದಾಗ ರೋಹಿಣಿ ಅಮ್ಮ ಕ್ರಿಶ್ ನಾನೇ ಸುಮ್ಮನಿರು, ನೀನು ಸುಮ್ಮನಿರು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಿದ್ರ ಇವನನ್ನು ಈಗಲೇ ಇಷ್ಟು ಚೋಟುದ್ದ ಇದ್ದಾಗಲೇ ಈ ಥರ ಹೇ ಮಾತಾಡ್ತವನೆ, ಇನ್ನು ದೊಡ್ಡ ಆದ ಮೇಲೆ ಯಾವ ಥರ ಮಾತಾಡ್ತನೋ ಏನೋ ಅಂತ ಶಾಂತಿ ಹೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಮನೆಗೆ ಬರ್ತಾಳೆ. ಯಾಕತ್ತೆ ಏನಾಯಿತು ಈ ಥರ ಕೂಗಾಡ್ತಿದ್ದೀರಲ್ಲ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹ್ಞೂ ಕಣೆ, ನನ್ನ ಗಂಟ್ಲಲ್ಲಿ ವಾಯ್ಸ್ ಬಾಕ್ಸ್ ಇಡೋದನ್ನ ಬದಲು ಸೌಂಡ್ ಬಾಕ್ಸ್ ಇಟ್ಟು ಕಳಿಸಿದ್ದಾನೆ ಆ ಬ್ರಹ್ಮಪ್ಪ. ಅದು ಅಲ್ಲದೆ ನನ್ನ ಮನೇಲೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಬಹುದೂರ್ ಗಂಡು ಥರ ಕೂತಿದ್ದ ಇವನು ಅಂತ ಶಾಂತಿ ಹೇಳಿದಾಗ ಮೀನಾ ಹೇಳ್ತಾಳೆ, ಅದರಲ್ಲೇನು ತಪ್ಪಿದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮೋಹಿನಿ ಜಗನ್ ಮೋಹಿನಿ ಕಣೆ ನೀನು, ನವರಂಗಿ ನೀನು ಅಂತ ಹೇಳ್ತಾ, ನನ್ನ ಒಬ್ಬಳನ್ನು ಬಿಟ್ಟು ಬೇರೆ ಯಾರು ಮಾಡಿದ್ರು ನಿನಗೆ ಎಲ್ಲವೂ ಸರಿಯಾಗೇ ಕಾಣಿಸುತ್ತೆ, ಆದರೆ ನಾನು ಏನು ಮಾಡಿದ್ರು ನಿನ್ನ ಕಣ್ಣಿಗೆ ತಪ್ಪಾಗೇ ಕಾಣಿಸುತ್ತೆ ಅಲ್ವೇನೆ? ಈ ಅನಿಷ್ಟದ ಕೈ ಕೆಳಗಡೆ ಬೆಳೆದವರೆಲ್ಲ ಹೀಗೆ ಅನಿಸುತ್ತೆ ಅಂತ ಶಾಂತಿ ಹೇಳಿದಾಗ ಮೀನನ್ಗೆ ತುಂಬಾ ಬೇಜಾರಾಗತ್ತೆ. ಈ ಕಡೆ ರೋಹಿಣಿ ಅಮ್ಮ ಮನೆ ಬಿಟ್ಟು ಹೋಗಲು ತೀರ್ಮಾನ ಮಾಡಿ ನಾವಿನ್ನು ಹೊರಡ್ತೀವಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೊರಡ್ತೀವಿ ಅಂತ ಹೇಳಬೇಡಿ, ಇನ್ಯಾವತ್ತೂ ಈ ಕಡೆ ಮುಖ ಹಾಕಬೇಡಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ರೋಹಿಣಿ ಕೃಷ್ಣ ಹಾಸ್ಪಿಟ್ಲಿಗೆ ಕಣ್ಣಿನ ಬ್ಯಾಂಡೇಜ್ನ ಬಿಡಿಸೋದಕ್ಕೆ ಕರ್ಕೊಂಡು ಹೋದಾಗ ಕ್ರಿಶ್ ಹೇಳ್ತಾನೆ, ಅಮ್ಮ ಮೊದಲು ನಾನು ಕಣ್ಣಿನ ಬ್ಯಾಂಡೇಜ್ ತೆಗೆದು ಕೂಡಲೇ ನಿನ್ನನ್ನೇ ನೋಡಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಪುಟ್ಟ ನನ್ನನ್ನೇ ನೋಡುವಿ ಅಂತೆ ಅಂತ ಹೇಳಿದಾಗ ಡಾಕ್ಟ್ರು ಒಳಗಡೆ ಕರ್ಕೊಂಡೋಗಿ ಕೃಷ್ಣ ಬ್ಯಾಂಡೇಜ್ ತೆಗಿತಾರೆ. ಆಗ ಕ್ರಿಶ್ ಕಣ್ಣು ತೆರೆದು ನೋಡೋಕ್ಕಿಂತ ಮೊದಲು ರೋಹಿಣಿ ಬಂದು ನಿಂತ್ಕೊಳ್ತಾಳೆ. ಆಗ ಕ್ರಿಶ್ ಅಮ್ಮ ಅಂತ ಕರೆದಾಗ ರೋಹಿಣಿ ಓಡ್ತಾ ಹೋಗಿ ಕೃಷ್ಣ ತಬ್ಕೊಳ್ತಾಳೆ. ಆಗ ಕ್ರಿಶ್ ಹೇಳ್ತಾನೆ, ಅಮ್ಮ ಯಾಕಮ್ಮ ನೀನು ಇಷ್ಟು ದಿನ ನನಗೆ ನೀನು ನನ್ನ ಅಮ್ಮ ಅಂತ ಹೇಳಲಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಪುಟ್ಟ, ನಾನು ತುಂಬ ಕಷ್ಟದಲ್ಲಿದ್ದೆ, ಅದಕ್ಕೆ ನಿನಗೆ ಹೇಳೋದಕ್ಕಾಗಲಿಲ್ಲ. ಆದರೆ ನೀನು ಯಾರ ಮುಂದೆನೂ ನಾನೇ ನಿನ್ನ ಅಮ್ಮ ಅಂತ ಯಾರ ಹತ್ರನೂ ಹೇಳಬೇಡ, ಯಾರೆದುರಿಗೂ ನನ್ನನ್ನು ಅಮ್ಮ ಅಂತ ಕರಿಬೇಡ ಅಂತ ಹೇಳಿದಾಗ ಅದನ್ನು ಮೀನಾ ಕೇಳಿಸ್ಕೊಂಡು ಶಾಕ್ ಆಗ್ತಾಳೆ. ಅದೇ ಸಮಯಕ್ಕೆ ರೋಹಿಣಿ ಅಮ್ಮ ಮೀನನ್ನು ನೋಡಿ ಶಾಕ್ ಆಗ್ತಾಳೆ. ಮೀನಗೆ ಈಗ ಕ್ರಿಶ್ ಯಾರು, ಕ್ರಿಶ್ ಯಾರ ಮಗ ಅಂತ ಗೊತ್ತಾಗಿದೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.